ಒಬ್ಬೊಬ್ಬ ದೇವರಿಗೂ ಅವರಿಷ್ಟದ ಸಾಕಷ್ಟನ್ನು ಕೊಟ್ಟು ಮೆಚ್ಚಿಸಲು ನೋಡುತ್ತೇವೆ. ಆದರೆ ಗಣೇಶನನ್ನು ಒಲಿಸಿಕೊಳ್ಳಲು ಗರಿಕೆ ಹುಲ್ಲನ್ನು ನೀಡಿದರೂ ಸಾಕಾಗುತ್ತದೆ. ಹಾಗಾದರೆ ಗಣೇಶನಿಗೆ ಗರಿಕೆ ಪ್ರೀತಿಯ ಹಿಂದಿನ ಕಥೆಯೇನು ತಿಳಿಯೋಣ. ಒಮ್ಮೆ ಅನಲಾಸುರನೆಂಬ ರಾಕ್ಷಸನ ಕಾಟ ತಾಳಲಾರದೆ ದೇವತೆಗಳೆಲ್ಲ ಸಹಾಯ ಬೇಡಿ ಗಣೇಶನ ಬಳಿ ಬರುತ್ತಾರೆ. ಗಣೇಶನು ಅವರಿಗೆ ಅಭಯ ನೀಡಿ ಅನಲಾಸುರನ ಜೊತೆ ಹೋರಾಡತೊಡಗಿದ. ಆಗ ಅನಲಾಸುರ ಬೆಂಕಿಯ ಉಂಡೆಗಳಿಂದ ಗಣೇಶನನ್ನು ದಹಿಸಲು ಬರುತ್ತಾನೆ. ಕೋಪದಿಂದ ತನ್ನ ವಿರಾಟ್ ರೂಪ ತೋರಿದ ಗಣೇಶ ಅನಲಾಸುರನನ್ನು ನುಂಗಿಬಿಟ್ಟ. ಆಗ ಅವನ ಹೊಟ್ಟೆಯೊಳಗಿನಿಂದ ಬೆಂಕಿಯಂತಹ ಉರಿ ಕಾಣಿಸಿಕೊಳ್ಳಲಾರಂಭಿಸಿತು. ಆಗ ಅಲ್ಲಿಗೆ ಬಂದ ಕೆಲವು ಋಷಿಗಳು ಇಪ್ಪತ್ತೊಂದು ದುರ್ವೆಯನ್ನು ಅಂದರೆ ಗರಿಕೆಯನ್ನು ಗಣೇಶನ ತಲೆಯ ಮೇಲೆ ಇಡುತ್ತಾರೆ. ಕೂಡಲೇ ಗಣೇಶನ ದೇಹದ ಉಷ್ಣತೆ ಇಳಿಯುತ್ತೆ. ಅಂದಿನಿಂದ ಯಾರೇ ಗಣೇಶನನ್ನು ದುರ್ವೆಯಿಂದ ಪೂಜಿಸಿದ್ದರೂ ಅವರಿಗೆ ಗಣಪತಿ ಆಶೀರ್ವದಿಸುತ್ತಾನೆ.